ಇಡೀ ಕರ್ನಾಟಕದ ಜನತೆಗೆ ಮತ್ತೊಂದು ಹೃದಯಾಘಾತದ ಸುದ್ದಿ ಬಂದಿದೆ. ಅದು ಹಿರಿಯ ನಟ ದಿನೇಶ್ ಅವರ ಪುತ್ರ giri dinesh ಅವರು ಇವತ್ತು ಸಾಯಂಕಾಲ ಅವರು ವಿಧಿವಶರಾಗಿದ್ದಾರೆ. ಅವರಿಗೆ ಹೃದಯಾಘಾತ ಉಂಟಾಗಿ ಸಾವನ್ನು ಅಪ್ಪಿದ್ದಾರೆ. ಅವರು ನೀವೆಲ್ಲರೂ ಕೂಡ ನೋಡಿರ್ತೀರ ಅವರನ್ನು. ಸುಮಾರು ನಾಲ್ಕು ಸಿನಿಮಾಗಳಲ್ಲಿ ಅವರು ಅಭಿನಯವನ್ನು ಮಾಡಿದರು. navagraha ತುಂಬ ಫೇಮಸ್ ಆದಂಥ ಸಿನಿಮಾ. ಆ ಒಂದು ಸಿನಿಮಾದಲ್ಲೂ ಕೂಡ ಶೆಟ್ಟಿಯ ಪಾತ್ರವನ್ನು ಅವರು ಮಾಡಿದರು. ಆ ಒಂದು ಪಾತ್ರವನ್ನು ನಾವು ಯಾರೂ ಕೂಡ ಮರೆಯೋಕೆ ಆಗಲ್ಲ. ಅಂಥ ಅದ್ಭುತವಾದ ನಟನೆಯ ಆ ಒಂದು ಪಾತ್ರ ಇವತ್ತಿಗೂ ಕೂಡ ಜೀವಂತವಾಗಿದೆ, ಶೆಟ್ಟಿ ಪಾತ್ರ. navagraha ಸಿನಿಮಾದಲ್ಲಿ darshan ಅವರ ಜೊತೆಲಿ ಅಭಿನಯವನ್ನು ಮಾಡಿದರು. ನೀವೆಲ್ಲರೂ ಕೂಡ ಆ navagraha ಸಿನಿಮಾದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ದು ಖಳನಟರ ಮಕ್ಕಳುಗಳು ಅಭಿನಯಿಸಿದರು ಆ ಒಂದು ಸಿನಿಮಾದಲ್ಲಿ. ಈ ಹಿರಿಯ ನಟ ದಿನೇಶ್ ಅವರು ಕೂಡ ಖಳನಟರಾಗಿ ಅಭಿನಯಿಸಿದ್ರಿಂದ ಅವರ ಮಗ giri dinesh ಅವರು ಕೂಡ ಆ ಒಂದು ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರ ಸಿಕ್ಕಿತ್ತು. navagraha ಸಿನಿಮಾ ಆದ ನಂತರ ಇವರು ಮತ್ತೊಂದು ಸಿನಿಮಾ ಚಮಕಾಯಿಸಿ ಚಿಂದಿ ಉಡಾಯಿಸಿ ಕಾಮಿಡಿ ಸಿನಿಮಾ, ಆ ಒಂದು ಸಿನಿಮಾದಲ್ಲೂ ಒಂದು ಒಳ್ಳೆ ಪಾತ್ರವನ್ನು ಇವರು ಮಾಡಿದರು. ಟೋಟಲ್ ನಾಲ್ಕು ಸಿನಿಮಾಗಳಲ್ಲಿ ಇವರು ಮಾಡಿದರು. ಆದರೆ ಇವರಿಗೆ ಕನ್ನಡ ಸಿನಿಮಾ ರಂಗದಲ್ಲಿ ಇದಾದ ನಂತರ ಅವಕಾಶಗಳು ಸರಿಯಾಗಿ ಸಿಕ್ಕಿಲ್ಲ. ನಮ್ಮ ಕನ್ನಡ ಚಿತ್ರರಂಗ ಇವರನ್ನು ಸರಿಯಾಗಿ ಬಳಸ್ಕೊಂಡಿಲ್ಲ. ಕೊನೆಗಾಲದಲ್ಲಿ ಆ ಒಂದು ಬೇಸರನೂ ಕೂಡ ಇವರಲ್ಲಿ ಇತ್ತು ಅಂತ ನಾವು ಕೇಳ್ಪಟ್ವಿ. ವಿಚಿತ್ರ ಅಂದರೆ ನಮ್ಮ ಕನ್ನಡ ಚಿತ್ರರಂಗ ಇಂಥವ್ರನ್ನ ಸರಿಯಾಗಿ ಬಳಸ್ಕೊಂಡಿದ್ರೆ ಇವತ್ತು ಒಳ್ಳೊಳ್ಳೆ ನಟರು ನಮ್ಮ ಕರ್ನಾಟಕದಲ್ಲಿ ಇರ್ತಿದ್ರು. ಅಂದಾಗೆ ಇವರು ಇವತ್ತು ಸಾಯಂಕಾಲ ಹೃದಯಾಘಾತದಿಂದ ಸಾವನ್ನು ಅಪ್ಪಿದ್ದಾರೆ. ಒಳ್ಳೆಯವರಿಗೆ ಒಳ್ಳೆತನಕ್ಕೆ ಅವರು ಸತ್ತ ಮೇಲೂ ಕೂಡ ಒಳ್ಳೆ ಮಾತುಗಳನ್ನು ಆಡಬೇಕು, ಯಾವುದೇ ಕಾರಣಕ್ಕೂ ಕೆಟ್ಟದನ್ನು ಬಯಸಬಾರದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೇನೆ.